Hey, hi, welcome back to my channel Gowdruhudginamu. Channel subscribe ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಇವತ್ತಿನ ವಿಡಿಯೋ ಅಂತ ನೀವು ಫಸ್ಟೇ ನೋಡಿರ್ತೀರಾ, ವರಮಹಾಲಕ್ಷ್ಮಿ ನಮ್ಮ ಮನೇಲಿ ಅಂದರೆ ಅಮ್ಮನ ಮನೇಲಿ ಮಾಡಾಯಿತು. ಈಗ ನಮ್ಮ ಹಸ್ಬೆಂಡ್ ಇರೋ ಮನೆಯಲ್ಲಿ ಅಂದರೆ ಬ್ಯಾಂಗ್ಳೂರ್, ಅಲ್ಲಿ ಮಾಡೋಣ ಅಂತ ಬಂದಿದ್ದೀನಿ. ನೈಟು ಇಲ್ಲ ಅಂತ ಹೇಳಿದ್ರು 12 ಗಂಟೆ 1 ಗಂಟೆ ಆಗಿತ್ತು. ಎಲ್ಲನೂ ರೆಡಿ ಮಾಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಫೋಟೋಕ್ಕೆಲ್ಲ ಕುಂಕುಮ ಇಟ್ಟು, ಹೂವೆಲ್ಲ ರೆಡಿ ಮಾಡಿ, ಹಾಗೆ ಬೆಳ್ಳಿ ದೀಪ ಎಲ್ಲ ಬೆಳಿಗ್ಗೆ ಅದು ಸೀರೆ ಎಲ್ಲ ರೆಡಿ ಮಾಡಿ, ಒಬ್ಬಳೇ ವಿತೌಟ್ ಸಪೋರ್ಟ್ ಒಬ್ಬಳೇ ರೆಡಿ ಮಾಡಿದ್ದೀನಿ ಇದೆಲ್ಲನೂ. ನೈಟ್ ಇನ್ನೂ ಮಾಡೋಣ ಅಂದ್ಕೊಂಡೆ, ಬಟ್ ಪಾಪು ಅಳ್ತಾ ಇದ್ಲು. ಸೊ that ಮಲ್ಕೊಂಡು ಮಾರ್ನಿಂಗ್ 5ಗೆ ಎದ್ದೆ, ಎದ್ದು ಸ್ನಾನ ಮಾಡಿ ಮತ್ತೆ ಎಲ್ಲನೂ ರೆಡಿ ಮಾಡಿದೆ. ನೀವೇ ನೋಡ್ತಿರ್ಬೋದು ಹೇಗೆ ರೆಡಿ ಮಾಡಿದ್ದೀನಿ ಅಂತ ಹೇಳಿ. ಎಲ್ಲನೂ ರೆಡಿ ಮಾಡಿ ನಾನು ಕೂಡ ರೆಡಿ ಆದೆ ಪೂಜೆಗೆ. ಒಂದು ಸಲ ರೆಡಿಯಾಗಿ ನೈವೇದ್ಯ ಮಾಡೋಣ ಅಂತ ಹೇಳಿ. ಏನು ನೈವೇದ್ಯ ಮಾಡೋಣ ಅಂದರೆ, ನನಗೆ ಯಾವಾಗಲೂ ದೇವ್ರ ಮುಂದೆ ಮಡ್ಗೋಕ್ಕೆ ಇಷ್ಟ ಅಂದರೆ ಅದು ಸಜ್ಜಿಗೆ ಒಂದೇ. ಫಸ್ಟು 3 ಸ್ಪೂನ್ ತುಪ್ಪ ಹಾಕೋಬೇಕು. ದ್ರಾಕ್ಷಿ ಗೋಡಂಬಿ ಬಾಡಿಸ್ಕೊಂಡು ಎತ್ಕೊಬಿಡ್ಬೇಕು. ಅದೇ ತುಪ್ಪಕ್ಕೆ ಚಿರೋಟಿ ರವೆ ಹಾಕೊಂಡು ಫ್ರೈ ಮಾಡಿಕೊಂಡು ಹಾಲು ಮತ್ತು ಸಕ್ಕರೆ ಹಾಕೋಬೇಕು. ಚಿರೋಟಿ ರವೆಗಿಂತ ತುಪ್ಪ ಜಾಸ್ತಿ ಇರಬೇಕು.
Hi.
Say hi. Say hi.
Hi.
ಯಾರದು? ಅಷ್ಟರಲ್ಲೇ ಪಾಪ ಅಳ್ತಿದ್ಲು ಅಂದ್ಬಿಟ್ಟು ಕರ್ಕೊ ಬಂದಿದ್ರು. ಆ್ಯಕ್ಚುಲಿ ಯಾವ ಸಲಿನೂ ಸಜ್ಜಿಗೆ ಚೆನ್ನಾಗಿ ಆಗ್ತಿತ್ತು, ಬಟ್ ಈ ಸಲ ಪಾಪ ಅಳ್ತಿದ್ಲು ಅಂದ್ಬಿಟ್ಟು ಗಂಟು ಗಂಟು ಆಗ್ಬಿಟ್ಟಿತ್ತು. ಪರವಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನೇ ನೈವೇದ್ಯಕ್ಕೆ ಇಟ್ಟಿದ್ದೆ. ಪುಳಿಯೋಗರೆ ಮಾಡೋಣ ಆಮೇಲಿಂದ ತಿಂಡಿಗೆ, ನೈವೇದ್ಯಕ್ಕೂ ಆಗುತ್ತೆ ಅಂದ್ಬಿಟ್ಟು. ಯಾಕಂದರೆ ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ, 8 ಓ ಕ್ಲಾಕ್ ಅನಿಸುತ್ತೆ, ಲೇಟ್ ಆಗೋಕ್ಕೋಗುತ್ತೆ ಅಂದ್ಬಿಟ್ಟು ಪೂಜೆ ಮಾಡೋಕ್ಕಂತ ರೆಡಿ ಮಾಡಿದೆ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಆ್ಯಕ್ಚುಲಿ ನಾನು ಪೂಜೆ ಮಾಡ್ತಾ ಇರೋದು ವೀಡಿಯೋ. ಅಂದರೆ ಪೂಜೆ ಮಾಡ್ತಾ ಇರೋದಕ್ಕಿಂತ ಹೆಚ್ಚಾಗಿ ಬೇರೆ ಏನೇ ಆದರೂ ವೀಡಿಯೋ ಮಾಡ್ತಿರ್ಲಿಲ್ಲ ನನ್ನ ಹಸ್ಬೆಂಡು. ಬಟ್ ಇದೇ ಫಸ್ಟು ವೀಡಿಯೋ ಮಾಡ್ಕೊಡ್ತಾ ಇರೋದು, ಏನೋ ಗೊತ್ತಿಲ್ಲ. ಹಾಗೆ ಪಾಪು ಕೂಡ ನಿಂತಿದ್ಲು ಅಲ್ಲಿ, ನಾನು ಮಾಡ್ತಾ ಇರೋದೆಲ್ಲ ನೋಡಿಕೊಂಡು. ಏನು ಟಾರ್ಚರ್ ಕೊಟ್ಟಿಲ್ಲ ಪುಣ್ಯಕ್ಕೆ. ಸೇಮ್ ಇಲ್ಲೂ ಅಷ್ಟೇ, ಅಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಇಲ್ಲಿ ಕೊಬ್ಬರಿ ಬೆಲ್ಲ. ಸೇಮ್ ಹಣ್ಣು, ಹೂವು, ಸ್ವೀಟ್ಸು, ಹಾಗೆ ಕೊಬ್ಬರಿ ಬೆಲ್ಲ, ಡ್ರೈ ಫ್ರೂಟ್ಸ್ ಮತ್ತು ದುಡ್ಡು, ಹಾಗೆ ಮಡ್ಲಕ್ಕಿ. ಇಷ್ಟು ನಾನು ಇಲ್ಲಿ ಇಟ್ಟಿರುವಂಥದ್ದು ದೇವ್ರ ಮುಂದಗಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, because ಒಬ್ಬಳೇ ಮಾಡಿರೋದು ಎಲ್ಲನೂ.
ಪೂಜೆ ಮುಗೀತು. ಹಾಗೆ ಪಾಪು ನಾನು ಫೋಟೋ ತಗೊಳ್ಳೋಣ ಅಂತ ಹೇಳಿ ಫೋಟೋ ತಗೊಂಡು, ಮತ್ತು ಇನ್ನೂ ಕಾಫಿ ಆಗಲಿ ಏನು ಮಾಡಿರಲಿಲ್ಲ. ಆವಾಗ ಎಲ್ಲನೂ ರೆಡಿ ಮಾಡಿದೆ. ಫಸ್ಟು ಕಾಫಿ ಮಾಡಿ ಪಾಪುಗೆ ಹಾಲೆಲ್ಲ ಕಾಯಿಸ್ಬೇಕಿತ್ತು, ಕಾಯಿಸ್ಕೊಟ್ಟು ಆಮೇಲೆ ತಿಂಡಿಗೆ ರೆಡಿ ಮಾಡಿದೆ. ನೀವು ಕಮೆಂಟ್ ಹಾಕ್ಬೋದು, ಏನಕ್ಕೆ ಇಷ್ಟೊಂದು ವರಮಹಾಲಕ್ಷ್ಮಿ ಹಬ್ಬ ಆಗಿ ಎಷ್ಟು ದಿನ ಆಯಿತು ಈಗ ಅಪ್ಲೋಡ್ ಮಾಡ್ತಿದ್ದೀರಾ ಅಂತ. Because ಅದಕ್ಕೆ ರೀಸನ್ ಇದೆ. ನಾನು ಇಲ್ಲೂ ಹಬ್ಬ ಮಾಡಿ, ತಿರ್ಗಾ ಅಲ್ಲೋಗಿ ಅಲ್ಲೂ ಹಬ್ಬ ಮಾಡಿ, ಮತ್ತು ಅಲ್ಲಿ 1 ವೀಕ್ ಇದ್ದೆ, ಏನು ಮಾಡ್ಲಿಕ್ಕೆ ಆಗಿಲ್ಲ. ಅಲ್ಲಿಂದ ಬಂದ ತಕ್ಷಣ ಪಾಪು ಹುಷಾರು ತಪ್ಪಿದ್ಲು. ಒಂದು ವೀಕ್ ಅನಿಸುತ್ತೆ ಅವಳಿಗೆ ಜ್ವರ ಬಂದು ಹುಷಾರು ತಪ್ಪಿದ್ಲು. ಅವಳು ಕೇರ್ ಮಾಡಬೇಕಲ್ವಾ, ಫೋನ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ಇಷ್ಟೊಂದು ಲೇಟಾಗಿ ಅಪ್ಲೋಡ್ ಮಾಡಿದ್ದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.